What is long form P D O ಎಂದು ಪಿಡಿಒ ಒಬ್ಬರಿಗೆ ಶಾಸಕ ಬಿ ದೇವೇಂದ್ರಪ್ಪ ತರೆ ತರಾಟೆ ತೆಗೆದುಕೊಂಡರು. ಜಗಳೂರು ತಾಲೂಕಿನ ಸೊಕ್ಕೆ ಗ್ರಾಮ ಪಂಚಾಯಿತಿ ಪಿಡಿಒ ಶಿವಕುಮಾರ್ಗೆ ವೇದಿಕೆಯಲ್ಲೇ ಶಾಸಕರು ತರಾಟೆ ತೆಗೆದುಕೊಂಡರು. ಗ್ರಾಮಕ್ಕೆ ಚಿಕ್ಕಬಂಟ್ನಹಳ್ಳಿ ಗ್ರಾಮಕ್ಕೆ ಸೊಕ್ಕೆ ಗ್ರಾಮ ಪಂಚಾಯಿತಿ ಚಿಕ್ಕಬಂಟ್ನಹಳ್ಳಿ ಗ್ರಾಮಕ್ಕೆ ಸ್ಮಶಾನ ಜಾಗ ಗುರುತಿಸಲು ಇಷ್ಟು ವರ್ಷಗಳು ಇಷ್ಟು ವರ್ಷಗಳು ಬೇಕಾಯಿತಾ ಎಂದು ಪಿಡಿಒಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಸುಸ್ಥಿರ ಸಾಂಸ್ಥಿಕರಣ ಕುಡಿಯುವ ನೀರು ನಿರ್ವಹಣೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ನಳ ಚಾಲನೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಶಾಸಕರು ಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ವೇದಿಕೆಯಲ್ಲೇ ಪಿಡಿಒಗೆ ತರಾಟೆ ತರಾಟೆ ತೆಗೆದುಕೊಂಡರು. ಶಾಸಕರು ಪಿಡಿಒಗೆ ತರಾಟೆ ತೆಗೆದುಕೊಂಡು, ಸಾರ್ವಜನಿಕ ಕೆಲಸಗಳು ವಿಳಂಬವಾದರೆ ನಾನು ಸಹಿಸುವುದಿಲ್ಲ, ಮಿಸ್ಟರ್ ಶಿವಕುಮಾರ್ ಏನು ಕೆಲಸ ಮಾಡುತ್ತೀಯಾ, What is long form P D O ಎಂದು ಪ್ರಶ್ನಿಸಿ ಚಾಟಿ ಬೀಸಿದ್ದಾರೆ. ಸೊಕ್ಕೆ ಗ್ರಾಮ ಪಂಚಾಯಿತಿ ಚಿಕ್ಕಮಂಟನಹಳ್ಳಿ ಗ್ರಾಮದಲ್ಲಿ ಸ್ಮಶಾನಕ್ಕಾಗಿ ಜಮೀನು ಗುರುತಿಸಿದ್ದು ಬಿಟ್ಟರೆ ಯಾವುದೇ ಕಾರ್ಯಚಟುವಟಿಕೆ ಸ್ಮಶಾನ ಅಭಿವೃದ್ಧಿಪಡಿಸಿರುವುದಿಲ್ಲ. ಸ್ಮಶಾನ ನಮಗೆ ಯಾವುದೇ ರೀತಿ ಸ್ಮಶಾನ ಇರುವುದಿಲ್ಲ ಎಂದು ಅಲ್ಲಿನ ಗ್ರಾಮಸ್ಥರು ಆರೋಪಿಸುತ್ತಿದ್ದಂತೆ ಶಾಸಕ ಬಿ ದೇವೇಂದ್ರಪ್ಪ ಮಧ್ಯಸ್ಥಿಕೆ ವಹಿಸಿ ಗ್ರಾಮಸ್ಥರನ್ನು ಸಮಾಧಾನಪಡಿಸಿ ಸ್ಮಶಾನ ಅಭಿವೃದ್ಧಿಪಡಿಸಿ ತಮ್ಮ ಶವ ಹೂಳಲು ಅನುಕೂಲ ಮಾಡಿಕೊಡುವ ಕೊಡುವುದಾಗಿ ಭರವಸೆ ನೀಡಿದ್ದಾರೆ. ಪ್ರತಿ ಉತ್ತರ ನೀಡಲು ಬಂದ ಪಿಡಿಒಗೆ ಕ್ಲಾಸ್ ತೆಗೆದುಕೊಂಡ ಶಾಸಕರು.
ಇಲ್ಲಿಯ ಸ್ಥಳೀಯ ಸಮಸ್ಯೆಗಳು ನಿನಗಿರ್ತದೆ, ನಿನ್ನ ಹೆಸರಲ್ಲಿದೆ P D O. What is long form P D O? Panchayat development officer. ಅವ್ರು ಹೇಳಿದ ತಕ್ಷಣ ಇದಲ್ಲ, ನಿನ್ನ ರೀಸನ್ ಹೇಳಕ್ಕಲ್ಲ ನೀನಿರೋದು. ರೀಸನ್ ಎಲ್ಲರೂ ಹೇಳ್ತಾರೆ, ಅದನ್ನು ಸರಿಪಡಿಸಿ ಸಂಬಂಧಪಟ್ಟರಿಗೆ ಕೊಟ್ಟಾಗ ಮಾತ್ರ ಆಗ್ತದೆ. ಮಿಸ್ಟರ್ ಶಿವಕುಮಾರ್, ಅರ್ಥ ಆಯ್ತಾ? ನಾವಿದೀವಿ ಅಲ್ಲಿ, ಮೇಲಧಿಕಾರಿ ಇದ್ದಾರೆ, ಎಲ್ಲಿದೆ ಅದಕ್ಕೆ ಪರ್ಯಾಯ ಇರತಕ್ಕಂಥ ಜಾಗವನ್ನು ಹುಡುಕಿ ಕೊಟ್ಟು. ಬಂಡೆ ಬಂದ್ರೆ ಹೆಂಗಪ್ಪ ತೆಗಿತೀಯ? ಅಲ್ಲಿ ಎಣೆ ಇಟ್ಕೊಂಡು ತೆಗಿಯಕ್ಕೆ ಸಾಧ್ಯನಾ? ಆಯ್ತಾ? ಸರಿ, ಇದನ್ನ ಈಗ ಆಯ್ತು, ನೀನು ಎಕ್ಸ್ಪ್ರೆಷನ್ ಬೇಕಾಗಿಲ್ಲ ನನಗೆ. ಅದನ್ನ ಸರಿಪಡಿಸಿ ಕೊಡಿಸುವಂತ ಕೆಲಸ ಮಾಡಿ. ಏ ನೀವು ನಂಬ್ರದೇನಪ್ಪ, ಕರ್ಕೊಂಡು ಎಲ್ಲ ಬನ್ನಿ ನೀವು. ಹಾ, ಬಂದ್ಬಿಟ್ಟು ಅವ್ರಿಗೆ ಏನಾಗ್ಬೇಕು ನೋಡಿ, ಹಾ, ಅದಕ್ಕೆ ಪರ್ಯಾಯವಾಗಿರ್ತಕ್ಕಂಥ ಜಾಗವನ್ನು ಮಾಡಿಕೊಡೋದು ಅದು ನಮ್ಮ ಕರ್ತವ್ಯ. ಸಂಸ್ಕಾರ, ಶವ ಸಂಸ್ಕಾರ ಮಾಡೋದು ಒಂದು ಸಂಸ್ಕಾರನೇ, ಅರ್ಥ ಆಯ್ತಾ? ನೀವ್ಯಾರು ಆತಂಕಕ್ಕೊಳಗಾಗಬೇಕಾಗಿಲ್ಲ. ಒಂದು ನಾಲ್ಕೈದು ಯಜಮಾನರು ಯಾವುದೋ ಕಾರಣಕ್ಕೆ ಜಗಳೂರಿಗೆ ಬರ್ತೀರಿ, ನನ್ನ ಮನೆ ಅಲ್ಲೇ ಇದೆ, ಇಲ್ಲ ಜನಸಂಪರ್ಕ ಕಚೇರಿ ಸಿಗ್ತೀರಿ, ಐಬಿಗೆ ಸಿಗ್ತೀರಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಮೀಟಿಂಗಿಗೆ ಬೆಂಗಳೂರು ಹೋಗೋದು ಬಿಟ್ಟರೆ ಇನ್ನು ಯಾವಾಗ ಬೇಕಾದರೂ ಬರ್ಬೋದು. ನಾನು ನಿಮಗೆ ತಯಾರಿರ್ತೀನಿ. ನಿಮ್ಮ ಕೆಲಸನ ಕಾನೂನು ಚೌಕಟ್ಟಿನಲ್ಲಿ ಆ್ಯಸ್ ಅರ್ಲಿ ಆಸ್ ಪಾಸಿಬಲ್ ಮುಗಿಸ್ಕೊಡ್ತೀನಿ. ನಮಸ್ಕಾರ, ನೀವು ಒಂದ್ಸರಿ ಬನ್ನಿ. ಇಷ್ಟು ವರ್ಷ ಬೇಕಾಗಿತ್ತಾ ನಿನಗೇನು ಬೇಡ, ನಾನಿಲ್ಲ ಇಲ್ಲಿ ನೋಡಪ್ಪ, ನೀನು ಹೇಳ್ಬೇಕದು. ಇಲ್ಲಿಯ ಸ್ಥಳೀಯ ಸಮಸ್ಯೆಗಳು ನಿನಗಿರ್ತದೆ, ನಿನ್ನ ಹೆಸರಲ್ಲಿದೆ P D O. What is long form P D O? Panchayat.